ರಾಜ ರಾಜಾಧಿರಾಜ ಕರ್ನಾಟಕಾಂಧ್ರ ಕುಲ ತಿಲಕ.
ಇವತ್ತು ನೆಲಮಂಗಲ ತಾಲೂಕು ಆಡಳಿತ ವತಿಯಿಂದ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಹಾಗೂ ನೆಲಮಂಗಲ ತಾಲೂಕಿನ ಎಲ್ಲ ಒಕ್ಕಲಿಗರ ಸಮೂಹ ಬಾಂಧವರು ಹಾಗೂ ಎಲ್ಲ ನಮ್ಮ ನೆಲಮಂಗಲ ತಾಲೂಕು ಒಕ್ಕಲಿಗರ ಯುವಕರು, ಯುವಕರ ವೇದಿಕೆ ಇರ್ಬೋದು, ನೆಲಮಂಗಲ ತಾಲೂಕು ಒಕ್ಕಲಿಗರ ಸಂಘ ಇರ್ಬೋದು, ನೆಲಮಂಗಲ ತಾಲೂಕು ಒಕ್ಕಲಿಗರ ಹಿತರಕ್ಷಣಾ ಸಮಿತಿ ಇರ್ಬೋದು, ತಾವೆಲ್ಲ ಸೇರಿ ಇವತ್ತು ಒಂದು ಎಲ್ಲ ಸಮುದಾಯಗಳು ಸೇರಿ ಇವತ್ತು ಅದ್ಭುತವಾದ ಇವತ್ತು ಯಶಸ್ವಿಯಾಗಿ ಒಂದು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವನ ಇವತ್ತು ಭಾಳ ಯಶಸ್ವಿಯಾಗಿ ನಡೆದಿದೆ. ಇದಕ್ಕೆ ಹೆಚ್ಚಿನ ಸಹಕಾರ, ಪ್ರೋತ್ಸಾಹ ನಮ್ಮ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಸಹ ಈ ಒಂದು ಜಯಂತಿಯನ್ನು ಸರ್ಕಾರದ ಆದೇಶದ ಇರೋದರಿಂದ ತುಂಬ ಯಶಸ್ವಿಯಾಗಿ ಎಲ್ಲ ಒಕ್ಕಲಿಗರ ಸಮೂಹವರು ಎಲ್ಲ ಒಂದಾಗಿ ಈ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಅವರು ಒಂದು ಪೂರ್ವ ಸಭೆಯನ್ನು ಕರೆದು ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಪಕ್ಷಗಳನ್ನು ಹೊರತುಪಡಿಸಿ ಎಲ್ಲ ನಮ್ಮ ಒಕ್ಕಲಿಗರ ಸಮೂಹನ ಕರೆದು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಹಾಗೂ ಎಲ್ಲ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳಿಗೆಲ್ಲ ಸಹ ಅವರೊಂದು ಶಿಸ್ತುಬದ್ಧವಾಗಿ ಒಂದು ಆದೇಶವನ್ನು ಮಾಡಿದರು. ಅದೇ ರೀತಿ ಇವತ್ತು ಭಾಳ ಸುಮಾರು ಹತ್ತು ಹನ್ನೆರಡು ಕಲಾ ತಂಡಗಳು, ಸಾವಿರಾರು ಜನ ಇವತ್ತು ಭಾಗವಹಿಸಿ ಈ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ನಮಗೆಲ್ಲ ತುಂಬ ಭಾಳ ಸಂತೋಷ ಆಗಿದೆ. ನಾವು ಹೆಮ್ಮೆಯಿಂದ ಇವತ್ತು ಕೆ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇವತ್ತು ಇವತ್ತಿನ ನಮ್ಮ ಒಕ್ಕಲಿಗರ ಸಮೂಹ ನಾವು ನೋಡಿದ್ರೆ ಮುಂದಿನ ದಿನದಲ್ಲಿ ನಾವು ಒಂದು ನಾಡಪ್ರಭು ಕೆಂಪೇಗೌಡವರ ಹೆಸರಿನಲ್ಲಿ ಒಂದು ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಸಮುದಾಯವನ್ನು ನಾವು ಕಟ್ಟೆ ಕಟ್ತೀವಿ. ನಮ್ಮ ಎಲ್ಲ ಸಮೂಹ, ನಮ್ಮ ಒಕ್ಕಲಿಗ ಸಮೂಹ ನಾವೆಲ್ಲ ಒಂದಾಗಿದ್ದೀವಿ, ನಾವು ಒಗ್ಗಟ್ಟಾಗಿದ್ದೀವಿ. ಇನ್ನು ಮುಂದಿನ ರೀತಿಯಲ್ಲೂ ಸಹ ನಾವು ಒಗ್ಗಟ್ಟಾಗಿ ಈ ನಮ್ಮ ಶಾಸಕರು ಇರೋ ಅವಧಿನಲ್ಲೇ ಸಹ ನಾವು ಒಂದು ಕೆಂಪೇಗೌಡರ ಭವನವನ್ನು ಕಟ್ಟೇ ಕಟ್ತೀವಿ ಅಂತ ಹೇಳಿ ಎಲ್ಲ ನಮ್ಮ ಒಕ್ಕಲಿಗರ ಸಮೂಹ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರು ಅದ್ಧೂರಿ ಜಯಂತ್ಯೋತ್ಸವ ಐನೂರ ಹದಿನೈದರಲ್ಲಿ ನಮ್ಮ ಕುಲಬಾಂಧವರು ಹಾಗೂ ಎಲ್ಲ ಜನಾಂಗದವರು ಸುಮಾರು ಐದು ಸಾವಿರದಿಂದ ಆರು ಸಾವಿರ ಜನ ಭಾಗವಹಿಸಿ ತುಂಬ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಇದಕ್ಕೆಲ್ಲ ನಮ್ಮ ಶಾಸಕರು ಕಾರಣ. ಅವ್ರಿಗೆ ಕೂಡ ಅದ್ಧೂರಿಯಾಗಿ, ಯಾಕೆಂದರೆ ನಮ್ಮ ಶಾಸಕರು ಮೊದಲನೇ ಇದರಲ್ಲೇ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲ ಜ ನಮ್ಮ ಪಕ್ಷವನ್ನು ಮರೆತು ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲ ಒಗ್ಗೂಡಿಸಿ ಎಲ್ಲ ಜನಾಂಗದವರು ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಇವತ್ತು ತಹಸೀಲ್ದಾರ್ ಅವರಿಂದ ಪ್ರತಿಯೊಂದನ್ನು ಮೀಟಿಂಗ್ ತಗೊಂಡು, ಯಾಕೆಂದರೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂಥ ರಾಜಣ್ಣ ಇರ್ಬೋದು, ಕ್ಷೇಮಾಭಿವೃದ್ಧಿ ಟ್ರಸ್ಟಿನ ನಾಗರಾಜ್ ಎಂ ಕೆ ನಾಗರಾಜ್ ಇರ್ಬೋದು, ಹಾಗೂ ನಮ್ಮ ತಂಡ ಇರ್ಬೋದು, ನಗರಸಭೆ ಅಧ್ಯಕ್ಷರಾದಂಥ ಲತಾ ಹೇಮಂತ್ ಕುಮಾರ್ ಇರ್ಬೋದು, ಪ್ರತಿಯೊಬ್ಬರೂ ಸಾಥ್ ಕೊಟ್ಟು ಇಡೀ ತಾಲೂಕಿನ ಇವತ್ತು ಎಲ್ಲ ಜನನೂ ಇವತ್ತು ನಮ್ಮ ಕೆಂಪೇಗೌಡರು ಜಯಂತಿಗೆ ಒಂದು ಅದ್ಧೂರಿಯನ್ನು ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ. ಶಾಸಕರು ಹೇಳಬೇಕು ಅಂದರೆ ನಾವು ಇವತ್ತು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಊಟದ ವ್ಯವಸ್ಥೆ ಅವ್ರದ್ದೇ ಕಾರ್ಯಕ್ರಮ, ಇದು ಏನು ತ ಕಲಾ ತಂಡಗಳಿರ್ಬೋದು ಅವ್ರದ್ದೇ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ರು. ಮತ್ತು ಇವತ್ತು ನಮಗೆ ಬೆಳ್ಳಿ ರಥನೂ ಸಹ ಅವರೇ ಮಾಡಿಕೊಟ್ಟಿರೋದು. ಆಮೇಲೆ ಇದನ್ನು ನಮ್ದು ಇವತ್ತು ಒಂದು ಕೋಟಿ ರೂಪಾಯಿನ ನಮ್ಮ ಜನಾಂಗಕ್ಕೆ, ಒಕ್ಕಲಿಗರ ಜನಾಂಗಕ್ಕೆ ಸಮುದಾಯ ಭವನಕ್ಕೆ ಘೋಷಣೆ ಮಾಡಿದ್ದಾರೆ. ಅವ್ರಿಗಂತೂ ನಾವು ಏನು ಹೃದಯಪೂರ್ವಕವಾಗಿ ಸಲ್ಲಿಸಿರೋ ನಮ್ಮ ಜನಾಂಗಕ್ಕೆ ಸಲ್ಲಿದು ಅಷ್ಟು ನಾವು ಎಲ್ಲ ಜನಾಂಗಕ್ಕೂ ಜಯಂತಿಗಳನ್ನ ಇದೇ ಥರ ಅದ್ಧೂರಿಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸದ್ಯದಲ್ಲಿ ನಮಗೆ ಯಾಕೆಂದರೆ ಈ ಭವನವನ್ನು ನಮ್ಮ ಒಕ್ಕಲಿಗರ ಭವನ ನೆಲಮಂಗಲ ತಾಲೂಕಲ್ಲಿಲ್ಲ. ಸದ್ಯದ ನಾವು ಸರ್ಕಾರದಿಂದ ಅನುದಾನವನ್ನು ಸಹ ಹಾಕ್ಕೊಡ್ತೀನಿ, ಮತ್ತು ಒಂದು ಕೋಟಿ ಅವರು ಸ್ವಂತ ಹಣ ಕೊಡ್ತೀನಿ ಅಂತ ಹೇಳವ್ರೆ. ಅವ್ರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ. ಶಾಸಕರು ನಾನು ಏನು ಕೇಳಿದೆ ಅಂದರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕದಿಂದ ನೆಲಮಂಗಲಕ್ಕೆ ಹೋಗ್ಬೇಕಾದ್ರೆ ಹೆಬ್ಬಾಗಿಲದು ನಮ್ಮ ನೆಲಮಂಗಲದಿಂದನೇ ಹೋಗಬೇಕು. ಅಲ್ಲಿ ಒಂದು ಹೆಬ್ಬಾಗಿಲನ್ನು ಮಾಡಿಕೊಡ್ಬೇಕು ಕೆಂಪೇಗೌಡರದು ಅಂತ ಕೇಳಿದ್ಕೆ ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಏನಂದರೆ ನಮ್ಮ ಜನಾಂಗದಲ್ಲಿ ಒಂದು ಸರ್ಕಾರಿ ಇದನ್ನು ರಜೆಯನ್ನು ಘೋಷಣೆ ಮಾಡಬೇಕು, ನೀವು ಸಹ ಇದರಲ್ಲಿ ಮಾತಾಡಬೇಕು ಅಂತ ಹೇಳಿದಾಗ ಅದನ್ನು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಕೆಂಪೇಗೌಡರ ಶಿಲೆಯನ್ನು ಮಾಡಬೇಕು ನಮ್ಮ ತಾಲೂಕಲ್ಲಿ, ಅದು ಇಲ್ಲ ಅಂತ ಹೇಳಿದಕ್ಕೆ ಖಂಡಿತ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರು ಮಾಡಿಕೊಟ್ಟೇ ಕೊಡ್ತಾರೆ. ಅವ್ರಿಗೆ ಯಾಕೆ ಎಷ್ಟು ಅಷ್ಟು ಹುಮ್ಮಸ್ಸಿದೆ. ಇವತ್ತು ನೋಡಿ ಯಾರೂ ಇತಿಹಾಸದಲ್ಲಿ ಇದು ಮಾಡಲ್ಲ. ನಮಗೆ ಕೆಂಪೇಗೌಡರು ನಾನು ಸ್ವಂತ ಹಣದಿಂದ ಒಂದು ಕೋಟಿ ರೂಪಾಯಿ ಕೊಡ್ತೀನಣ್ಣ, ನೀವು ಭವನವನ್ನು ಕಟ್ಟಿ ಜ ಮತ್ತು ಜಾಗವನ್ನು ನಾವು ಕೂಡ ಗುರುತಿಸಿದ್ದೀವಿ ಅಲ್ಲೇ ನಾವು ಜಾಗವನ್ನು ನಾವೆಲ್ಲ ನಮ್ಮ ತಾಲೂಕು ಅಧ್ಯಕ್ಷ ಇರ್ಬೋದು, ನಾವಿರ್ಬೋದು, ಎಲ್ಲ ಒಂದು ಸರಿ ಪರಿಶೀಲನೆ ಮಾಡಿ ಆ ಜಾಗವನ್ನು ಮಾಡ್ಬೋದಾ ಅಂತ ನೋಡಿ ನಾವು ಖಂಡಿತ ಅವ್ರು ಯಾಕೆ ಅಂದರೆ ಸರ್ಕಾರದಿಂದ ಅನುದಾನವನ್ನು ಸಹ ನಮ್ಗೆ ಎರಡು ಕೋಟಿ ರೂಪಾಯಿ ಮೇಲೆ ಹಾಕ್ಕೊಡೋಕ್ಕೆ ಅವ್ರು ರೆಡಿ ಇದ್ದಾರೆ. ನಾವು ಸದ್ಯದಲ್ಲೇ ಭವನವನ್ನು ಪೂಜೆ ಮಾಡುವಂಥ ಕೆಲಸವನ್ನು, ಭೂಮಿ ಪೂಜೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಎಂ ಕೆ ನಾಗರಾಜು, ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ.
ಅಲ್ಲಿ ಎರಡು ಸಾವಿರದ ಏಳರಿಂದ ಈಚೆಗೆ ಸ್ವಲ್ಪ ವೀಕ್ ಆಗಿತ್ತು. ನಮಗೆ ಏನು ನಮ್ಮ ಕೆಂಪೇಗೌಡ ಜಯಂತಿ ಮಾಡೋದೇನಾಗಿದೆ ಅಂತಂದರೆ ಜನ ಸ್ಪಂದಿಸ್ತಿರಲಿಲ್ಲ. ಜನ ಸ್ಪಂದಿಸ್ತಿರಲಿಲ್ಲ ಅಂತಂದರೆ ನಾವು ಈ ಕೊರೋನಾ ಬಂದು ಅದೊಂದು ಇದೊಂದು ಕಾರಣ ಕಾರಣಾಂತರಗಳಿಂದ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗ್ತಿಲ್ಲ, ಚಿಕ್ಕದಾಗಿ ಮಾಡ್ತಾಯಿದ್ದು. ಅದು ಹೋದ ಸರಿನೇ ಮಾಡಬೇಕಾಗಿತ್ತು. ಹೋದ ಸರಿ ಮಾಡೋಕ್ಕೆ ಹೋದಾಗ ಏನಾಯಿತು ಅಂತಾರೆ, ಶಾಸಕರು ಲೇಟಾಗಿ ಕರೆದ್ರು, ನಾವು ಲೇಟಾಗಿ ಹೋದೋ. ಆ ಟೈಮಲ್ಲಿ ಅವರು ಹೇಳಿದರು ನೀವು ಮಾಡಿ ನಾವು ಮಾಡ್ತೀವಿ ಅಂತ.
ಸರ್ಕಾರದ ಕಾರ್ಯಕ್ರಮನ ಏನು ಮಾಡಬೇಕಾಯ್ತೋ ಅದನ್ನ ಆ ಕ್ಷಣದಲ್ಲಿ ಅವರು ಮಾಡಿಕೊಟ್ರು. ಮತ್ತು ನಾವೇನೋ ಒಂದು ಟೈಮ್ ತೊಗೊಂಡು ಇನ್ನೊಂದು ಟೈಮ್ ತೊಗೊಂಡು ಮಾಡ್ತೀವಿ ಅಂತ ನಾವು ಕೂಡಿ ಕರ್ಸ್ಕೊಂಡು ಜನ ಕೂಡಿ ಕರ್ಸ್ಕೊಂಡು ಮಾಡೋಕ್ಕಾಗಲ್ಲ. ಅದನ್ನು ಈ ವರ್ಷವೂ ಅದೇ ಥರ ಕರೆದು ನಮ್ಮನ್ನು ಸಭೆ ಮಾಡಿ ಕೇಳಿದಾಗ, ಏನಪ್ಪ ನೀವು ಮಾಡ್ತೀನಿ ಅಂದರೆ ನಾನು ಸಾಥ್ ಕೊಡ್ತೀನಿ ಅಂತೇಳಿ ಅವರು ಸಪೋರ್ಟ್ ಕೊಟ್ಟರು. ಸಪೋರ್ಟ್ ಕೊಟ್ಟು ನಾವು ಹೇಳ್ದೋ ಇನ್ನು ಮುಂದಿನ ಕಾರ್ಯಕ್ರಮ ಮುಂದೆ ಹಾಕ್ತೀವಿ ಮುಂದೆ ಹಾಕ್ತೀವಿ ಅಂತ ಮುಂದೆ ಹಾಕ್ಕೊಂಡು ಹೋಗ್ತಾ ಹೋಗ್ತಾ ಇರ್ತೀವಿ. ಅದಾಗೋದು ಬೇಡ, ಏನು ಸರ್ಕಾರದಿಂದ ಏನು ಅವತ್ತು ಕಾರ್ಯಕ್ರಮ ಇರ್ತದೆ ಅವತ್ತೇ ಜೋರಾಗಿ ಮಾಡ್ಬೇಕು ಸರ್, ನೀವು ದಯವಿಟ್ಟು ಮಾಡಿಕೊಡೋಕು ಅಂತ ಅಂದಾಗ ಅವರು ಆಶ್ವಾಸನೆ ಅಂತ ನಾವು ಅವ್ರು ಕೊಟ್ಟವ್ರೆ ಅಂತೇಳಿ ನಾವು ಬ ಸುಮ್ಮನೆ ಕುಂತ್ಕೊಂಡ್ರಾಗಲ್ಲ, ಅವ್ರಿಗೆ ನಾವು ಪ್ರೆಷರ್ ಮಾಡ್ತಿರ್ಬೇಕು. ಪ್ರೆಷರ್ ಮಾಡಿದಾಗ ಅದಾಗುತ್ತೆ. ಈ ಕರೆದಿದ್ದಕ್ಕೆ ಜನ ಬಂದರು, ಕರೆದಿದ್ರೆ ಎಲ್ಲಿ ಬರೋ ಯಾರು ಬರೋರು ಹೇಳಿ? ಕ ಇಲ್ಲಿಗೇನೋ ನಾಲ್ಕು ಜನ ನಾವು ಹೋಗಿ ಸಂಘಟನೆ ಮಾಡಿ ಕರೆದಿದ್ದಕ್ಕೆ ಎಲ್ಲ ಕ್ಷ ಕ್ಷೇಮ ಆಗ್ಬೋದು, ಅದು ತಾಲೂಕು ಒಕ್ಕಲಿಗರ ಸಂಘ, ಯುವ ವೇದಿಕೆ ಆಗಿರ್ಬೋದು, ಆಮೇಲೆ ಎಲ್ಲ ಮುಖಂಡರು. ಇದಕ್ಕೆ ಕಾರಣಕರ್ತರು ಮೇಯ್ನು ಇಲ್ಲೇ ಎಲ್ಲಿದ್ದಾರೆ ನಮ್ಮ ಹೇಮಂತಣ್ಣವರು, ಕಾರಣಕರ್ತರು ಮೇಯ್ನು ಕಾ ಹೇಮಂತಣ್ಣರಾಗಲಿ, ವೆಂಕಟೇಶ್ ಆಗಲಿ, ನಾಗರಾಜಣ್ಣ ಆಗಲಿ, ಎಲ್ಲ ಮುಖಂಡರು ಸೇರಿ ಇದಕ್ಕೊಂದು ಕಾರ್ಯಕ್ರಮನ ರೂಪೆ ಮಾಡಿ ರೂಪಿ ರೂಪಿಸ್ಕೊಂಡ್ರು. ರೂಪಿಸ್ಕೊಂಡಾಗ ಜನನೂ ಹಂಗೆ ಸಪೋರ್ಟ್ ಕೊಟ್ಟರು. ಆ ಗೌರವನ ನಾವು ಹಂಗೆ ಉಳಿಸ್ಕೊಂಡು ಆ ಎಮ್ ಎಲ್ ಅವ್ರಿಗೆ ಅಷ್ಟೇ ಗೌರವ ಕೊಟ್ಕೊಂಡು ಅವರಲ್ಲಿ ಏನು ಕೆಲಸ ಆಗಬೇಕು ಅನ್ನೋದನ್ನ ಸಂಘಟನೆಯಾಗಿ ಎಲ್ಲರೂ ಸಂಘಟನೆಯಾಗಿ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋಣ ಅಂತೇಳಿ ನನ್ನ ಎರಡು ಮಾತು.